Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಇವತ್ತಿನ ಸಂಚಿಕೆಯಲ್ಲಿ ವೀಕ್ಷಕರೇ, ಉಪ್ಪಿನ ವಿಶೇಷ ರೆಮಿಡಿಗಳನ್ನು ಹೇಳ್ಕೊಡ್ತಾ ಇದ್ದೀನಿ. ಉಪ್ಪನ್ನ ಯಾವ ದಿನ ಮನೆಗೆ ತಂದ್ರೆ ಅದೃಷ್ಟ ಹಿಂದೆ ಹಿಂದೆ ಬರುತ್ತೆ. ಈ ರೆಮಿಡಿ ನಾನು ಬೇಕಾದ್ರೆ ನಿಮಗೆ ಬರೆದು ಕೊಡ್ತೀನಿ, ನೀವು ಎಲ್ಲಿಯೂ ಕೇಳಿರ್ಲಿಕ್ಕೆ ಸಾಧ್ಯ ಇಲ್ಲ. ವಿಶೇಷವಾಗಿ ಮನೆಯಲ್ಲಿ ಕಲಹ ಜಗಳ ನಿಲ್ಲಿಸ್ಬೇಕು ಅಂತಂದ್ರೆ, ಮನೆಗೆ ನೆಮ್ಮದಿಯನ್ನ ತಗೊಂಡು ಬರ್ಬೇಕು ಅಂದ್ರೆ ಈ ಕಲ್ಲುಪ್ಪು ಹರಳುಪ್ಪು ಅಂತ ಏನ್ ಹೇಳ್ತೀವಿ, ಬಹಳ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ಶುಕ್ರವಾರ ನೀವು ಮನೆಗೆ ಉಪ್ಪನ್ನ ತಂದಿದ್ದೇ ಆದಲ್ಲಿ ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಯ ಈ ಒಂದು ಪ್ರಕೃತಿಯ ಮಡಿಲಿನಲ್ಲಿ ಸುಂದರವಾದಂತಹ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಅದ್ಭುತವಾದಂತಹ ಉಚಿತ ರೆಮಿಡಿಗಳನ್ನು ಹೇಳ್ಕೊಡ್ತೀನಿ. ಈ ನಮ್ಮ ಕಾರ್ಯಕ್ರಮ ಬಹಳ ಪ್ರಖ್ಯಾತಿ ಮತ್ತು ಲೋಕ ವಿಖ್ಯಾತಿಯಾಗಿದೆ. ಯಾಕೆ ಅಂತಂದ್ರೆ ಖರ್ಚೇ ಇರಲ್ಲ, ಅಂತಹ ಉಚಿತ ಫ್ರೀ ರೆಮಿಡಿಗಳನ್ನು ಹೇಳ್ಕೊಡ್ತೀನಿ. ವೀಕ್ಷಕರೇನ್ ಮಾಡ್ತಾರೆ, ನಮ್ಮ ಈ ಉಚಿತ ರೆಮಿಡಿಗಳನ್ನು ನೋಡಿಕೊಂಡು ಅಡುಗೆ ಮನೆಗೆ ಹೋಗ್ತಾರೆ. ಅಡುಗೆ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ತಗೋತಾರೆ. ಹಾಗೆ ರೆಮಿಡಿಗಳನ್ನು ಉಚಿತವಾಗಿ ಮಾಡಿಕೊಂಡು ಜೀವನದಲ್ಲಿ ಗೆಲುವನ್ನು ಕಾಣ್ತಾ ಇದ್ದಾರೆ. ಆ ಮಾಲಿಕೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ವೀಕ್ಷಕರೇ, ನಾನು ಉಪ್ಪಿನ ವಿಶೇಷ ರೆಮಿಡಿಗಳನ್ನು ಹೇಳ್ಕೊಡ್ತಾ ಇದ್ದೀನಿ. ಹೌದು, ಉಪ್ಪು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಖಡಾಖಂಡಿತವಾಗಿಯೂ ಇರುತ್ತೆ. ಉಪ್ಪು ಇಲ್ಲದ ಮನೆಯೇ ಇಲ್ಲ ಅಂತ ಹೇಳ್ಬೋದು. ಆ ರೀತಿಯಾಗಿ ಅದೇನೋ ಗಾದೆ ಮಾತಿದೆಯಲ್ಲ, ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅಂತ ಹೇಳಿ ಎಲ್ಲರೂ ಕೇಳಿರ್ತೀರ. ನೋಡಿ, ನಾವು ಅಡುಗೆಗೆ ಏನೇ ತುಪ್ಪ ಹಾಕಲಿ, ಗೋಡಂಬಿ ದ್ರಾಕ್ಷಿ ಹಾಕಲಿ, ರಿಚ್ ಆಗಿ ಕಲರ್ಫುಲ್ ಆಗಿ ಮಾಡಲಿ, ಟೇಸ್ಟ್ ಯಾವಾಗ ಬರುತ್ತೆ ಅಂತಂದ್ರೆ ಉಪ್ಪು. ಆ ಉಪ್ಪು ಅನ್ನೋದನ್ನ ಸ್ವಲ್ಪ ನಾವು ಹಿಂದೆ ತಗೊಂಡ್ಬಿಟ್ರೆ ಅಡುಗೆಗೆ ರುಚಿನೇ ಇಲ್ಲ. ಹಾಗಾಗಿ ಉಪ್ಪಿನ ಮಹತ್ವ ಬಹಳ ಇದೆ. ಈ ಉಪ್ಪಿಗೆ ಸಂಬಂಧಿಸಿದ ಕೆಲವು ರಹಸ್ಯ ಮಾಹಿತಿಗಳನ್ನು ಹೇಳ್ತೀನಿ. ಉಪ್ಪನ್ನ ಯಾವ ದಿನ ಮನೆಗೆ ತಂದ್ರೆ ಅದೃಷ್ಟ ಹಿಂದೆ ಹಿಂದೆ ಬರುತ್ತೆ, ಮಾತೆ ಮಹಾಲಕ್ಷ್ಮಿ ನಗನಗತಾ ನಿಮ್ಮ ಮನೆಗೆ ಬಂದು ಸ್ಥಿರವಾಗಿ ವಾಸ ಇರ್ತಾಳೆ ಅನ್ನುವಂತಹ ವಿಶೇಷ ರಹಸ್ಯ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವೇನಾದರೂ ಜೀತ್ ಮೀಡಿಯಾ ವಾಹಿನಿಯನ್ನು ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಈ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ಹಾಂ ವೀಕ್ಷಕರೇ, ವಿಡಿಯೋ ಕೆಳಗಡೆ ನಿಮಗೆ ಒಂದು ಜಾಯ್ನ್ ಎನ್ನುವ ಬಟನ್ ಸಿಗುತ್ತೆ. ಆ ಜಾಯ್ನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಗುರುಗಳೇ, ಮೆಂಬರ್ ಆದರೆ ಏನೆಲ್ಲ ಲಾಭ ಅಂತ ಕೇಳ್ತೀರಾ? ಮೆಂಬರ್ ಆದರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ಆಧ್ಯಾತ್ಮ, ಜ್ಯೋತಿಷ್ಯ, ವಾರ ಭವಿಷ್ಯ, ಹೀಗೆ ಪ್ರಕೃತಿಯ ಮಡಿಲಿನಲ್ಲಿ ನಾವು ಮಾಡುವಂತಹ ಜೀತ ಸ್ಪೆಷಲ್ ಎಲ್ಲ ಕಾರ್ಯಕ್ರಮಗಳನ್ನು ನೀವು ಅರ್ಲಿಯಾಗಿ ಆಕ್ಸೆಸ್ ಮಾಡಿ ಎಂಜಾಯ್ ಮಾಡಬಹುದು. ಹಾಗೆ ವೀಕ್ಷಕರೇ, ಈ ಇನ್ನು ನೀವು ಲಕ್ಷ್ಮೀ ಶ್ರೀಚಕ್ರ ಯಂತ್ರ ತರಿಸ್ಕೊಂಡಿಲ್ವಾ? ಆದಷ್ಟು ಬೇಗ ತರಿಸ್ಕೊಳ್ಳಿ. ಸ್ಕ್ರೀನ್ ಮೇಲೆ ಅದಕ್ಕೆ ಸಂಬಂಧಿಸಿದಂತಹ ಮಾಹಿತಿ, ಫೋಟೋ, ಫೋನ್ ನಂಬರ್ ಎಲ್ಲ ಕಾಣಿಸ್ತಾ ಇದೆ. ಈಗ ಆಲ್ರೆಡಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಜೀತ್ ಮೀಡಿಯಾದಲ್ಲಿ ಸಿಗ್ತಾ ಇದೆ. ಅದನ್ನು ತರಿಸ್ಕೊಂಡು ಲಕ್ಷಾಂತರ ಜನ ಜೀವನದಲ್ಲಿ ನೆಮ್ಮದಿಯನ್ನು ಕಂಡಿದ್ದಾರೆ, ಬೆಳಕನ್ನು ಕಂಡಿದ್ದಾರೆ, ಸಾಲ ತೀರಿಸ್ಕೊಂಡಿದ್ದಾರೆ, ಹಾಗೆ ಸೈಟ್ ಕೊಂಡ್ಕೊಂಡಿದ್ದಾರೆ, ವಾಹನ, ಮಕ್ಕಳು ಮಾತು ಕೇಳ್ತಾ ಇದ್ದಾರೆ, ವಾಹನ ಸೌಲಭ್ಯ ಅವರಿಗೆ ಸಿಕ್ಕಿದೆ, ಅವರ ಕನಸಿನ ವಾಹನಗಳನ್ನು ಕೊಂಡ್ಕೊಂಡಿದ್ದಾರೆ. ಕೆಲವೊಬ್ರು ಟೂ ವೀಲರ್ ತಗೋಬೇಕು ಅಂದ್ಕೊಂಡವ್ರು ಕಾರನ್ನು ಕೊಂಡ್ಕೊಂಡಿದ್ದಾರೆ. ಒಂದು ಸೈಟ್ ತಗೊಂಡು ಇಟ್ಕೊಳ್ಳೋಣ, ಆಮೇಲೆ ಮನೆ ಕಟ್ಸಿದ್ರಾಯ್ತು ಅಂದ್ಕೊಂಡವರು ಎರಡೆರಡು ಸೈಟ್ ಕೊಂಡ್ಕೊಂಡು ಎರಡೆರಡು ಮನೆ ಕಟ್ಸಿದಂಥ ಉದಾಹರಣೆಗಳು ಕೂಡ ಇದೆ. ಹಾಗೆ ಅವರ ಮಕ್ಕಳು ಮಾತನ್ನ ಕೇಳ್ತಾ ಇದ್ದಾರೆ, ಹಠ ಮಾಡ್ತಾ ಇದ್ದವರು. ಮತ್ತೆ ಮಕ್ಕಳಿಗೆ ಅವರು ವಿದೇಶದಲ್ಲಿ ಏನಾದರೂ ಅಧ್ಯಯನ ಮಾಡಿಸ್ಬೇಕು, ಎಮ್ ಎಸ್ ಮಾಡಿಸ್ಬೇಕು, ಇಂಜಿನಿಯರಿಂಗು, ಮೆಡಿಕಲ್ ಅಂದ್ಕೊಂಡವರು ಆಲ್ರೆಡಿ ಅವರು ವಿದೇಶಕ್ಕೆ ಕಳಿಸಿ ವಿದ್ಯಾಭ್ಯಾಸ ಮಾಡಿಸ್ತಾ ಇದ್ದಾರೆ. ಹೀಗೆ ಸಾಕಷ್ಟು ಅಭಿವೃದ್ಧಿ ಜೀವನದಲ್ಲಿ ಕಾಣುವಂತಹ ಶ್ರೀಚಕ್ರ ಯಂತ್ರ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಬುಕ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಇಪ್ಪತ್ತರಿಂದ ಮೂವತ್ತು ದಿವಸ ನಾನೇ ನನ್ನ ಕೈಯಾರೆ ಸಿದ್ಧಿ ಮಾಡಿ ನಿಮ್ಮ ಮನೆಗೆ ಕಳಿಸುವಂಥ ವ್ಯವಸ್ಥೆ ಮಾಡಿಸ್ತೀನಿ. ಹಾ ವೀಕ್ಷಕರೇ, ಉಪ್ಪಿನ ಬಗ್ಗೆ ಮಾತಾಡ್ತಾ ಇದ್ವಿ. ನೋಡಿ, ಉಪ್ಪು ಉಪ್ಪು ಯಾವ ಮನೆಯಲ್ಲಿ ಇರುತ್ತೆ, ಉಪ್ಪು ಮನೆಯಲ್ಲಿ ಯಾವ ಯಾವತ್ತಿಗೂ ಕೂಡ ಖಾಲಿ ಆಗೋದಕ್ಕೆ ಬಿಡಬಾರ್ದು. ಉಪ್ಪು ಖಾಲಿ ಆಯಿತು ಅಂದ್ರೆ ಮನೆಯಲ್ಲಿ ಸಂಪತ್ತು ಖಾಲಿ ಆಗಲಿದೆ ಶೀಘ್ರವಾಗಿ ಅನ್ನುವಂತಹ ಒಂದು ಸೂಚನೆ ಕೊಡುತ್ತೆ. ಹಾಗಾಗಿ ಇನ್ನೇನು ಉಪ್ಪು ಮುಗಿತಾ ಇದೆ ಮುಗಿತಾ ಇದೆ ಅನ್ನೋಷ್ಟೊತ್ತಿಗೆ ಡಬ್ಬದಲ್ಲಿ ತಂದು ಹಾಕೊಳ್ಳುವಂಥ ವ್ಯವಸ್ಥೆ ಮಾಡ್ಕೋಬೇಕು. ಅದೇ ರೀತಿ ಅಕ್ಕಿ ಇರ್ಬೋದು, ಅರಿಶಿಣ ಇರ್ಬೋದು, ಎಲ್ಲ ಆಹಾರ ಖಾದ್ಯಗಳನ್ನು ಯಾವಾಗಲೂ ಖಾಲಿ ಆದ ಮೇಲೆ ತಂದು ಹಾಕುವಂಥ ವ್ಯವಸ್ಥೆ ಮಾಡ್ಕೋಬಾರ್ದು. ಅದು ಇನ್ನೇನು ಸ್ವಲ್ಪ ಇದೆ ಅನ್ನೋಷ್ಟೊತ್ತಿಗೆ ತುಂಬಿಸ್ಕೋಬೇಕು. ಅದರಲ್ಲೂ ಉಪ್ಪು ಬಹಳ ವಿಶೇಷ. ಉಪ್ಪು ಮ ಯಾವ ಮನೆಯಲ್ಲಿ ಇರುತ್ತೆ ಆ ಮನೆಯಲ್ಲಿ ಪಂಚತತ್ವಗಳು ಕರೆಕ್ಟಾಗಿ ಬ್ಯಾಲೆನ್ಸ್ ಆಗಿರುತ್ತಂತೆ. ನೋಡಿ, ಉಪ್ಪು ಯಾವ ಮನೆಯಲ್ಲಿರುತ್ತೆ ಅಲ್ಲಿ ದೇವಿ ವಾಸ ಸ್ಥಿರವಾಗಿರುತ್ತೆ. ದೇವಿ ದುರ್ಗಾದೇವಿ ಶತ್ರುನಾಶಕ್ಕೆ, ನೋಡಿ ಶತ್ರುಕಾಟ ಇರೋದಿಲ್ಲ ಒಂದು. ಎರಡನೇದು ದೇವಿ ಲಕ್ಷ್ಮೀ ಮಾತೆಯ ಅವತಾರ, ಹಣಕಾಸಿಗೆ ಕೊರತೆ ಇರೋದಿಲ್ಲ. ಅದೇ ರೀತಿ ಮನೆಯಲ್ಲಿ ನೀರು, ಈ ಪಂಚತತ್ವ ಅಂದ್ರೆ ನಿಮಗೆಲ್ಲ ಬರುತ್ತಲ್ಲ, ಭೂಮಿ, ಆಕಾಶ, ವಾಯು, ಜಲ ಎಲ್ಲ ಬರುತ್ತೆ. ಹಾಗಾಗಿ ನೀರಿಗೆ ಸಮೃದ್ಧಿ ಇರುತ್ತೆ. ಉಪ್ಪು ಎಲ್ಲಿರುತ್ತೆ? ರಾಕ್ ಸಾಲ್ಟ್ ವಿಶೇಷವಾಗಿ ಈಗಿನ ಕಾಲದಲ್ಲಿ ನಮಗೆ ಟ್ರೆಂಡಿಯಾಗಿ ಹೊಸದಾಗಿ ಸಿಗುತ್ತಲ್ಲ ಮೆಕ್ಯಾನಿಕಲ್ ಲೈಫಲ್ಲಿ ಪುಡಿ ಉಪ್ಪು, ಅದಲ್ಲ, ರಾಕ್ ಸಾಲ್ಟ್ ಅಂತ ಹೇಳ್ತೀವಿ, ಸಮುದ್ರದ ಉಪ್ಪು, ಕಲ್ಲುಪ್ಪು, ಅದು ವಿಶೇಷವಾಗಿ ರೆಮಿಡಿಗೆ ನಮಗೆ ಯೂಸ್ ಆಗುವಂಥದ್ದು. ಆ ಉಪ್ಪು ಇದ್ದಲ್ಲಿ ಮನೆಯಲ್ಲಿ ಪಂಚತತ್ವಗಳು ಬ್ಯಾಲೆನ್ಸ್ ಆಗುತ್ತೆ, ದೇವಿ ಆಶೀರ್ವಾದ ಇರುತ್ತೆ. ವಿಶೇಷವಾಗಿ ವೀಕ್ಷಕರೇ, ಈ ಉಪ್ಪಿನಿಂದ ಮಾಡುವಂತಹ ಒಂದು ರೆಮಿಡಿಯನ್ನ ಹೇಳ್ಕೊಡ್ತೀನಿ. ಈ ರೆಮಿಡಿ ನಾನು ಬೇಕಾದ್ರೆ ನಿಮಗೆ ಬರೆದು ಕೊಡ್ತೀನಿ, ನೀವು ಎಲ್ಲಿಯೂ ಕೇಳಿರ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈ ರೆಮಿಡಿ, ಉಪ್ಪಿನ ರೆಮಿಡಿ ನೀವು ಮಾಡ್ಕೊಂಡ್ರೆ ಒಂದೇ ವಾರ ಟೈಮ್ ಕೊಡಿ, ನಿಮ್ಮ ಜೀವನದಲ್ಲಿ ಹೇಗೆ ಬದಲಾವಣೆ ಬರುತ್ತೆ ಅನ್ನೋದನ್ನ ನಿಮ್ಮ ಕಣ್ಣು ಮುಂದೆ ಈಗ ನಾನು ತೋರಿಸ್ತೀನಿ ನೋಡಿ. ವೀಕ್ಷಕರೇ ಬನ್ನಿ, ನಾನು ಉಪ್ಪಿನ ಒಂದು ವಿಶೇಷ ರೆಮಿಡಿ ಬಗ್ಗೆ ಮಾತಾಡ್ತಾ ಇದ್ದೆ. ಏನ್ ಮಾಡ್ಬೇಕು ಅಂತಂದ್ರೆ, ನಿಮ್ಮ ಮನೆಯಲ್ಲಿ ಜಾಸ್ತಿ ಜಗಳ ಆಗ್ತಾ ಇದೆ, ಒಬ್ಬರ ಮುಖ ನೋಡಿದ್ರೆ ಒಬ್ಬರಿಗೆ ಆಗ್ತಾ ಇಲ್ಲ, ಕಲಹ, ಅಬ್ಬ ಮನೆಯಿಂದ ಹೊರಗಡೆ ಇದ್ಬಿಟ್ರೆ ಸಾಕಪ್ಪ, ನಾವು ಮನೆಗೆ ಬಂದ್ರೆ ಯಾಕಾದ್ರೂ ಬರ್ತೀವಿ ಅನ್ಸುತ್ತೆ, ಮುಖ ನೋಡಿದ ತಕ್ಷಣ ಜಗಳ, ಹೆಂಡತಿ ಮುಖ ನೋಡಿದ ತಕ್ಷಣ ಜಗಳ, ಗಂಡನ ಮುಖ ನೋಡಿದ ತಕ್ಷಣ ಜಗಳ, ಮಕ್ಕಳು ವಿದ್ಯಾಭ್ಯಾಸ ಮಾಡಲ್ಲ, ಬರೀ ಫೋನ್ ನೋಡ್ತಾ ಇರ್ತಾರೆ, ಯಾಕೋ ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಕಿರಿಕಿರಿ, ಸಾಲ, ಈ ರೀತಿಯಾದಂಥ ಸಾಕಷ್ಟು ಸಮಸ್ಯೆಗಳಿರುತ್ತೆ. ಮತ್ತು ಇನ್ನೂ ಬೇರೆ ಬೇರೆ ಕಾರಣಗಳಿಂದ ಮನೆಯಲ್ಲಿ ಜಗಳ ನಡೀತಾ ಇರುತ್ತೆ. ವಿಶೇಷವಾಗಿ ಮನೆಯಲ್ಲಿ ಕಲಹ ಜಗಳ ನಿಲ್ಲಿಸಬೇಕು ಅಂತಂದ್ರೆ, ಮನೆಗೆ ನೆಮ್ಮದಿಯನ್ನ ತಗೊಂಡು ಬರಬೇಕು ಅಂದ್ರೆ ಈ ಕಲ್ಲುಪ್ಪು ಹರಳುಪ್ಪು ಅಂತ ಏನ್ ಹೇಳ್ತೀವಿ ಬಹಳ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ಏನ್ ಮಾಡ್ಬೇಕು, ವಾರಕ್ಕೆ ಒಮ್ಮೆ ನೀವು ಪರ್ಟಿಕ್ಯುಲರ್ ಡೇ ಅನ್ನ ಗುರ್ತು ಮಾಡ್ಕೊಂಬಿಡಿ. ಈ ಶುಕ್ರವಾರ ಮಾಡ್ಕೊಳ್ಳಿ, ಈ ಶುಕ್ರವಾರ ಮಾಡ್ಕೊಂಡ್ರೆ ನೆಕ್ಸ್ಟ್ ಶುಕ್ರವಾರ, ನೆಕ್ಸ್ಟ್ ಶುಕ್ರವಾರ ಮಾಡ್ಕೊಂಡ್ರೆ ಅದ್ರ ನೆಕ್ಸ್ಟ್ ಶುಕ್ರವಾರ. ಪ್ರತಿ ಶುಕ್ರವಾರಕ್ಕೊಮ್ಮೆ ಏನ್ ಮಾಡಿ ಅಂತಂದ್ರೆ ಈ ಒಂದು ಮುಷ್ಟಿ ಕಲ್ಲುಪ್ಪು ತಗೊಳ್ಳಿ, ಹರಳುಪ್ಪು ಅಂತ ಹೇಳ್ತೀವಿ. ಅದ್ರ ಒಳಗಡೆ ಒಂದು ಎರಡು ಚಮಚ ಗೋಮೂತ್ರವನ್ನ ಹಾಕೋಬೇಕು. ಹಸುವಿನ ಗಂಜಳ ಅಂತ ಹೇಳ್ತಾರೆ. ಅದನ್ನ ಹಾಕೊಂಡು ಅದನ್ನ ಅದು ಹಾಗೆ ಹಸಿ ಇರುವಾಗಲೇ ನೀವೇನ್ ಮಾಡ್ಬೇಕು, ಮನೆ ಎದುರುಗಡೆ ಒಂದು ಸ್ವಲ್ಪ ಅಂಗಳದಲ್ಲಿ ಅದನ್ನ ಚಿಮುಕಿಸ್ಬಿಡ್ಬೇಕು. ಮನೆ ಹೊಸ್ತಿಲಿನ ಮೇಲೆ, ಹೊಸ್ತಿಲಿನ ಹೊರಗಡೆ ಚಿಮುಕಿಸಿ ಒಂದು ಹತ್ತು ನಿಮಿಷ ಬಿಟ್ಟು ಅದನ್ನ ಹಾಗೆ ಆ ಉಪ್ಪನ್ನ ನೀವು ಡಸ್ಟ್ಬಿನ್ಗೆ ಹಾಕ್ಬೋದು, ಮರದ ಕೆಳಗಡೆ ಹಾಕ್ಬೋದು, ಆ ಶುದ್ಧವಾದ ಹರಿಯೋ ನೀರಿದ್ರೆ ಅದರಲ್ಲಿ ಬಿಡಬಹುದು. ಈ ರೀತಿಯಾಗಿ ಅದನ್ನ ನೀವು ವ್ಯಾನಿಷ್ ಮಾಡ್ಕೋಬೋದು. ಆಮೇಲೆ ಕ್ಲೀನಾಗಿ ನೆಲವನ್ನ ಒರೆಸ್ಕೋಬಹುದು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಮನೆಯಲ್ಲಿರುವ ಸಮಸ್ತ ನೆಗೆಟಿವ್ ಎನರ್ಜಿಯನ್ನ ನೀವು ಮನೆ ಹೊರಗಡೆ, ಹೊಸ್ತಿಲಿನ ಹೊರಗಡೆ ಹಾಕಿರುವಂತಹ ಆ ಉಪ್ಪು, ಗೋಮೂತ್ರ ಗಂಜಳ ಸೇರಿಸಿ ಹಾಕಿರುವಂತಹ ಉಪ್ಪು ಮನೆ ಒಳಗಡೆಯಿಂದ ನೆಗೆಟಿವ್ ಎನರ್ಜಿ ಎಳ್ಕೊಂಡ್ಬಿಡುತ್ತೆ ಪಟ್ ಅಂತ. ಆಮೇಲೆ ಏನ್ ಮಾಡುತ್ತೆ, ಅದನ್ನ ನೀವು ಒರೆಸಿ ಕ್ಲೀನ್ ಮಾಡಿದಾಗ ಆ ಕ್ಷೇತ್ರ ಜಾಗ ಶುದ್ಧಿ ಆಗುತ್ತೆ, ನೆಗೆಟಿವ್ ಎನರ್ಜಿ ಹೊರಟು ಹೋಗಿ ಪಾಸಿಟಿವ್ ಎನರ್ಜಿ ಬೇಗ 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 ಮನೆಗೆ ಬರುತ್ತೆ. ಹಣಕಾಸಂತೂ ಯಥೇಚ್ಛವಾಗಿ ಅಬಂಡನ್ಸ್ ಆಗಿ ಬರುತ್ತೆ. ಎಂತಹ ಒಂದು ಸೀಕ್ರೆಟ್ ರೆಮಿಡಿ ಹೇಳಿದ್ದೀನಿ. ಈ ವಿಷಯವನ್ನ ನಿಮ್ಮೊಟ್ಟಿಗೆ ಇಟ್ಕೋಬೇಡಿ, ಈ ವಿಡಿಯೋ ನೋಡಿದ ತಕ್ಷಣ ಶೇರ್ ಮಾಡ್ಲೇಬೇಕು ನೀವು, ಈ ಯಾರಿಗೂ ಗೊತ್ತಿಲ್ಲದ ರೆಮಿಡಿ ಹೇಳಿದ್ದೀನಿ. ಹಾ ವೀಕ್ಷಕರೇ, ಇನ್ನು ಉಪ್ಪನ್ನ ಯಾವ ದಿವಸ ಮನೆಗೆ ತರಬೇಕು, ಯಾವ ದಿವಸ ಮನೆಗೆ ತರಬಾರ್ದು ಅಂತ ಹೇಳ್ತೀನಿ. ಉಪ್ಪನ್ನ ನೋಡಿ ವೀಕ್ಷಕರೇ, ಯಾವ ದಿವಸ ತರಬೇಕು ಅನ್ನೋದನ್ನ ಈ ಸಂಚಿಕೆ ಕೊನೆಗೆ ಹೇಳ್ತೀನಿ, ಯಾವ ದಿವಸ ತರಬಾರ್ದು ಅಂತ ಹೇಳ್ತೀನಿ. ಉಪ್ಪನ್ನ ವಿಶೇಷವಾಗಿ ನಾವು ಆ, ಈ ಒಂದು ಯಾವ ದಿನ ತಂದರೆ ಲಕ್ಷ್ಮಿಯ ಅವಕೃಪೆಗೆ ಒಳಗಾಗ್ತೀವಿ ಅಂತಂದ್ರೆ ಶನಿವಾರ.
ಶನಿ ಭಗವಾನರ ದಿವಸ ಆದಂತಹ ಈ ಒಂದು ಶನಿವಾರದಂದು ಉಪ್ಪನ್ನ ಮನೆಗೆ ತರಬಾರ್ದು ಅಂತ ಹೇಳಿ ಹಿರಿಯರು ಹೇಳುವಂಥದ್ದು ಸಂಪ್ರದಾಯ ನಾವೆಲ್ಲ ಕೇಳೇ ಕೇಳಿರ್ತೀವಿ. ಯಾಕೆ ಅಂತಂದ್ರೆ ಶನಿ ಭಗವಾನರ ದೃಷ್ಟಿ ಆ ವಾರದ ಮೇಲೆ ಜಾಸ್ತಿ ಇರೋದ್ರಿಂದ ಲಕ್ಷ್ಮಿಗೆ ಸಂಬಂಧಿಸಿದಂಥ ಉಪ್ಪನ್ನ ಮನೆಗೆ ತರಬಾರದು ಅಂತ ಹೇಳ್ತಾರೆ. ಹಾಗಾಗಿ ಆ ದಿನ ಅವಾಯ್ಡ್ ಮಾಡ್ಕೊಳ್ಳಿ. ಇನ್ನು ಯಾವ ದಿವಸ ತಂದರೆ ಶ್ರೇಷ್ಠ ಅಂತಂದ್ರೆ, ವಿಶೇಷವಾಗಿ ಹಬ್ಬಗಳ ಸಂದರ್ಭದಲ್ಲಿ ನಾನು ರೆಮಿಡಿ ಹೇಳೇ ಹೇಳ್ತಾ ಇರ್ತೀನಿ ನಿಮಗೆ. ಈಗ ಧನತ್ರಯೋದಶಿ, ದೀಪಾವಳಿ ಸಂದರ್ಭದಲ್ಲಿ ಇರ್ಬೋದು, ಅಕ್ಷಯ ತೃತೀಯ ಇರ್ಬೋದು, ಬಸವ ಜಯಂತಿ, ಹಾಗೆ ಹಬ್ಬಗಳನ್ನ ನೋಡಿ ಆಮೇಲೆ ಅಮೃತ ಸಿದ್ಧಿ ಯೋಗ ಇರ್ಬೋದು. ಹಬ್ಬಗಳ ಸಂದರ್ಭದಲ್ಲಿ ಉಪ್ಪನ್ನ ಬೇಕು ಅಂತಾನೆ ನಾವು ಮನೆಗೆ ತರಬೇಕು. ಯಾಕೆಂದ್ರೆ ಮಾತೆ ಮಹಾಲಕ್ಷ್ಮಿಯನ್ನ ಮನೆಗೆ ಕರೆಸಿ ಕೂರಿಸಿ ಪ್ರತಿಷ್ಠಾಪನೆ ಮಾಡಿ ಅಮ್ಮ ಮಹಾಲಕ್ಷ್ಮಿ ಸ್ಥಿರವಾಗಿ ನಮ್ಮ ಮನೆಯಲ್ಲಿರುವಂತ ಪ್ರಾರ್ಥನೆ ಮಾಡ್ದಂಗಾಗತ್ತೆ. ಹಾಗಾಗಿ ಹಬ್ಬಗಳ ಸಂದರ್ಭದಲ್ಲಿ ಬೇಕು ಅಂತಾನೆ ಉಪ್ಪನ್ನ ಮನೆಗೆ ತರಬೇಕಾಗತ್ತೆ. ಹಬ್ಬಗಳ ದಿವಸ ತಂದಂತ ಉಪ್ಪನ್ನ ಅವತ್ತೇ ಮಾತೆ ಮಹಾಲಕ್ಷ್ಮಿ ಮುಂದೆ ಒಂದು ಬಟ್ಲಲ್ಲಿ ಇಟ್ಬಿಟ್ಟು ನಾವು ಮನೆಗೆ ಅವತ್ತೇನೆ ನಾವು ಅಡುಗೆಗೆ ಬಳಸ್ಕೋಬೇಕು. ನೆಲ ಒರೆಸುವಂತ ನೀರಿಗೆ ಹಾಕ್ಬಿಟ್ಟು ಅದನ್ನ ಬಳಕೆ ಮಾಡಬೇಕು. ಇನ್ನು ಯಾವ ದಿವಸ ತರಬಾರ್ದು ಅಂತ ಹೇಳಿದೆ, ಶನಿವಾರ ತರಬಾರ್ದು. ಯಾವ ದಿವಸ ತರಬೇಕು ಅಂದ್ರೆ ಹಬ್ಬಗಳ ಸಂದರ್ಭದಲ್ಲಿ ತರಬೇಕು. ಅದರಲ್ಲೂ ವಿಶೇಷವಾಗಿ ಶುಕ್ರವಾರ, ಫ್ರೈಡೆ. ಶುಕ್ರವಾರ ನೀವು ಮನೆಗೆ ಉಪ್ಪನ್ನ ತಂದಿದ್ದೇ ಆದಲ್ಲಿ ಸಂಪತ್ತು ದ್ವಿಗುಣ ಆಗ್ತಾ ಹೋಗುತ್ತೆ. ಹಂಗಂತ ಹೇಳಿ ಗುರುಗಳ ಗುರುಗಳು ಹೇಳಿದ್ದಾರೆ ಅಂತ ಹೇಳಿ ಪ್ರತಿ ಶುಕ್ರವಾರ ಉಪ್ಪು ತರಕ್ ಹೋಗ್ಬೇಡಿ. ನಿಮ್ಮ ಮನೆಯಲ್ಲಿ ಯಾವಾಗ ಉಪ್ಪು ಇನ್ನೇನು ಖಾಲಿಯಾಗಕ್ಕೆ ಬಂದಿದೆ ಅಂತ ಅಂದಾಗ ಮುಂದೆ ಯಾವಾಗ ಶುಕ್ರವಾರ ಬರುತ್ತೆ ಉಪ್ಪನ್ನ ತಗೊಂಡ್ ಬನ್ನಿ, ಮನೆ ಡಬ್ಬದಲ್ಲಿ ತುಂಬಿಸಿ ಆರಾಮಾಗಿಡಿ. ಆದ್ರೆ ಇನ್ನೂ ಒಂದು ವಿಶೇಷ ಏನು ಅಂತಂದ್ರೆ, ಯಾವುದೇ ಕಾರಣಕ್ಕಾಗಿ ಉಪ್ಪನ್ನ ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಡಬಾರದು. ಪ್ಲಾಸ್ಟಿಕ್ ಡಬ್ಬದಲ್ಲಿ ಉಪ್ಪು ಇಟ್ಟರೆ ರಾಹು ದೋಷ ಬರುತ್ತೆ. ಮನೆಯಲ್ಲಿ ಸ್ತ್ರೀಯರ ಆರೋಗ್ಯದ ಮೇಲೆ ಅದು ಎಫೆಕ್ಟ್ ಬರುತ್ತೆ. ಅವ್ರಿಗೆ ಯಾವಾಗಲೂ ಮಂಡಿ ಮೊಣಕಾಲು ನೋವು, ಬೆನ್ನು ನೋವು, ಸೊಂಟ ನೋವು, ಹಾಗಾಗಿ ಅವ್ರಿಗೆ ಕೈಕಾಲು ಸೆಳೆತ ಬರುತ್ತೆ, ಕೆಟ್ಟ ಕೆಟ್ಟ ಕನಸು ಬರುತ್ತೆ. ಯಾಕೆಂದ್ರೆ ಅವರು ಅಡುಗೆ ಮನೆಯಲ್ಲಿ ಸದಾ ನಿಂತು ಅಡುಗೆ ಮಾಡೋದು ಜಾಸ್ತಿ, ಆ ಉಪ್ಪಿಗೆ ನಿಯರೆಸ್ಟ್ ಆಗಿ ನಿಖರವಾಗಿರ್ತಾರೆ. ಹಾಗಾಗಿ ಆ ರಾಹು ದೋಷ ಅವ್ರ ಮೇಲೆ ಜಾಸ್ತಿ ಎಫೆಕ್ಟ್ ಬೀಳುತ್ತೆ. ಅದನ್ನು ನೋಡ್ಕೊಳ್ಳಿ. ಹಾಗಾದ್ರೆ ಗುರು ಗುರುಗಳೇ ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಡಬಾರ್ದು ಅಂತೀರಾ, ಮತ್ತೆ ಯಾವ್ದ್ರಲ್ಲಿ ಇಡಬೇಕು? ಗಾಜಿನ ಡಬ್ಬದಲ್ಲಿ ಇಡಬೇಕು. ಗಾಜಿನ ಅಥವಾ ಪಿಂಗಾಣಿ ಡಬ್ಬದಲ್ಲಿ. ಗಾಜಿನ ಬಾಟ್ಲಲ್ಲಿ ಏನಾದರೂ ಉಪ್ಪು ಹಾಕಿಟ್ರೆ ಅದ್ರೊಳಗಡೆ ಒಂದು ಲವಂಗ ಕೂಡ ಸೇರಿಸಿ ಇಡೋದಕ್ಕೆ ಮರಿಬೇಡಿ. ಇದು ಲಕ್ಷ್ಮಿ ಅಟ್ರಾಕ್ಷನ್ ಮಾಡುತ್ತೆ. ವೀಕ್ಷಕರೇ ನೋಡಿದ್ರಲ್ಲ, ಒಂದು ವಿಶೇಷವಾದಂತಹ ಗೊತ್ತೇ ಇರಲಾರದಂಥ ಉಪ್ಪಿನ ಬಗ್ಗೆ ಗೋಮೂತ್ರ ಮತ್ತು ಉಪ್ಪನ್ನು ಸೇರಿಸಿ ಮಾಡುವಂಥ ರೆಮಿಡಿ ಹೇಳಿದ್ದೀನಿ, ಯೂನಿಕ್ ಆದಂಥದ್ದು. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ರೆಮಿಡಿ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡೋದಕ್ಕೆ ಮರಿಬೇಡಿ ಅಂತ ಹೇಳಿ ಇವತ್ತಿನ ಪ್ರಕೃತಿಯ ಈ ಸುಂದರವಾದ ಮಡಿಲಿನಲ್ಲಿ ಜೀತ್ ಸ್ಪೆಷಲ್ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಓಂ ನಮೋ ಭಗವತೆ ವಾಸುದೇವಾಯ.
ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ.